ಅಣ್ಣಿಗೇರಿ ಶಾಸಕರ ವಿರುದ್ಧ ಸುಳ್ಳು ಆರೋಪ ಮಾಡುತ್ತಿದ್ದಾರೆ. ಅಣ್ಣಿಗೇರಿ ಪ್ರವಾಸ ಮಂದಿರದಲ್ಲಿ ಪತ್ರಿಕಾಗೋಷ್ಠಿಯಲ್ಲಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಮಂಜುನಾಥ ಮಾಯಣ್ಣವರು ಮಾತನಾಡಿದರು. ಜನಪರ ಇರುವಂತಹ ಸರ್ಕಾರ ನಮ್ಮದು, ಅದರಲ್ಲೂ ರೈತರಿಗೆ ವಿಶೇಷ ಕಾಳಜಿ ಹೊಂದಿರುವ ನಮ್ಮ ಕ್ಷೇತ್ರ ಶಾಸಕರಾದ ಕೋನರೆಡ್ಡಿ ಅವರ ಮೇಲೆ ಆಗದವರು ರೈತ ವಿರೋಧಿ ಎಂದು ಆರೋಪ ಮಾಡುತ್ತಿದ್ದಾರೆ. ರೈತ ವಲಯಕ್ಕೆ ಅನುಕೂಲವಾಗಲು ತಾಲೂಕಿನಾದ್ಯಂತ ಚಕ್ಕಡಿ ರಸ್ತೆ ನಿರ್ಮಾಣ ಮಾಡಿದ್ದಾರೆ. ಅಂತವರ ವಿರುದ್ಧ ಬೇಕಂತಲೇ ಹುನ್ನಾರ ಮಾಡುತ್ತಿದ್ದಾರೆ ಎಂದು ಕಾಂಗ್ರೆಸ್ ಪಕ್ಷದ ಬ್ಲಾಕ್ ಅಧ್ಯಕ್ಷ ಮಂಜುನಾಥ ಮಾಯಣ್ಣವರ್ ಪ್ರತಿಕ್ರಿಯಿಸಿದ್ದಾರೆ. ಇತ್ತೀಚೆಗೆ ನಡೆದ ರಾಜ್ಯ ಉಗ್ರಾಣದಲ್ಲಿ ಕಡಲೆ ಹೆಸರು ಚೀಲಗಳು ಕಳುವಾಗಿದ್ದ ಘಟನೆ ಪ್ರಯುಕ್ತ ಕೆಲವು ರೈತ ಸಂಘಟನೆಗಳು ಧರಣಿ ಕೈಗೊಂಡು ಸಂದರ್ಭದಲ್ಲಿ ರಾಜ್ಯ ನಾಯಕರು ಮತ್ತು ತಮ್ಮ ವಿರುದ್ಧ ಅಪಸ್ವರ ಕೇಳಿ ಬಂದು ಕುಪಿತಗೊಂಡ ಶಾಸಕರು ಆಕ್ರೋಶ ವ್ಯಕ್ತವಾಗಿದ್ದು ಬಿಟ್ಟರೆ ಮತ್ಯಾವ ಉದ್ದೇಶ ಇಲ್ಲ. ಆಡಳಿತ ಸಹಿಸದವರು ಸುಖ ಸುಮ್ಮನೆ ವಿಷಾಂತರವಾಗಿ ಮಾಡಿ ಆರೋಪ ಮಾಡುತ್ತಿದ್ದಾರೆ. ಯಾವುದೇ ಕಾರಣಕ್ಕೂ ರೈತರಿಗೆ ಕೇಡು ಬಯಸುವುದಿಲ್ಲ. ನಮ್ಮ ನಾಯಕರು ನಿರಂತರವಾಗಿ ರೈತ ಹೋರಾಟ ಮಾಡಿಕೊಂಡು ಬಂದಿರುವ ಶಾಸಕರು ಹೇಗೆ ವಿರೋಧಿ ಆಗುತ್ತಾರೆ ಎಂದು ಪ್ರಶ್ನಿಸಿದ್ರು. ರೈತಪರ ಸರ್ಕಾರ ನಮ್ಮದು ಎಂದು ಸಮರ್ಥಿಸಿ ಯಾವುದೇ ರೀತಿ ರೈತರಿಗೆ ನಿಂದಿಸಲು ಸಾಧ್ಯವಿಲ್ಲ ಎಂದು ಸ್ಪಷ್ಟಪಡಿಸುತ್ತಾರೆ. ಇದು ಸತ್ಯಕ್ಕೆ ದೂರ, ಯಾವುದೇ ಹುರುಳು ಇಲ್ಲ ಎಂದು ಹೇಳಿದರು. Kiran Kumar Pujar, N K S T V four news, Annigeri.
ವ್ಯವಹಾರ ಆಗಿದ್ದನ್ನು ಗಮನಿಸಿ ತಾವೆಲ್ಲ ತಮಗೆಲ್ಲ ಗೊತ್ತಿರುವಂಥ ವಿಚಾರ. ವೇರ್ಹೌಸ್ ಇದ್ರೊಳಗೆ ಆ ವಿಷಯವಾಗಿ ಕೆಲವೊಂದಿಷ್ಟು ಘಟನೆಗಳು ಅದು ನಡೆದವು. ಯಾವ ರೀತಿ ಅಂದ್ರೆ ಅದರಲ್ಲಿ ಅವ್ಯವಹಾರ ನಡೆದಿದ್ದು ಸರ್ಕಾರದ ಮಟ್ಟದೊಳಗೆ ಅದೇನು ತನಿಖೆ ಆಗ್ಬೇಕು, ತನಿಖೆ ಆಗೋದ್ರ ರೀತಿ ಒಳಗೆ ಯಾವುದೇ ನ್ಯೂನತೆ ಇಲ್ಲ. ಸರ್ಕಾರ ಆಲ್ರೆಡಿ ಡಿಪಾರ್ಟ್ಮೆಂಟ್ ಏನು ಮಾಡ್ಬೇಕು ಅದನ್ನ ತನ್ನ ಕಾರ್ಯವನ್ನು ಈಗಾಗಲೇ ಒಂದು ಎಂಬತ್ತು ಪರ್ಸೆಂಟ್ ಮುಗಿಸೈತಿ. ಅದ್ರೊಳಗೆ ಶಾಸಕರ ಒತ್ತಾಯನೂ ಇರ್ಬೋದು, ನಮ್ಮ ಸರ್ಕಾರದ ಇದನ್ನೂ ಇರ್ಬೋದು, ಸ ನಮ್ಮ ಸರ್ಕಾರದ ಹಿತೈಷಿ ಹಿತಾಸಕ್ತಿನೂ ಇದೆ.
ಇಚ್ಛಾಶಕ್ತಿ ಹಿತಾಸಕ್ತಿ
ಈ ಇಚ್ಛಾಶಕ್ತಿ ಇಚ್ಛಾಶಕ್ತಿ
ಇಚ್ಛಾಶಕ್ತಿ ಇಚ್ಛಾಶಕ್ತಿ.
ಇಚ್ಛಾಶಕ್ತಿ
ಸರ್ಕಾರದ ಮತ್ತು ನಮ್ಮ ಶಾಸಕರ ಇಚ್ಛಾಶಕ್ತಿಯಿಂದನೇ ಇವತ್ತು ಅದೆಲ್ಲ ಆಗಕ್ಕೆ ಸಾಧ್ಯ ಐತೆ ಅನ್ನುವಂಥ ಮಾತನ್ನು ಇಲ್ಲಿ ಹೇಳಕ್ಕೆ ಇಷ್ಟಪಡ್ತೇನೆ. ಅದ್ರ ಜೊತೆಗೆ ಮೊನ್ನೆ ಅವತ್ತು ಉಗ್ರಾಣಕ್ಕೆ ಮೊನ್ನೆ ಈಗ ಅವರು ಅವ್ರ ಮಾಡ್ಕೊಂತ ಬಂದಿದ್ದ ಇವತ್ತು ಏನಾರ ಈಗ ಎರಡು ಸಾರಿ ಶಾಸಕರಾಗ್ಯಾರ ಅಂದ್ರೆ ಅದು ಹೋರಾಟದಿಂದನೇ ಶಾಸಕರಾಗ್ಯಾರ ಅವರು. ಇಲ್ಲೇ ಹೋರಾಟದಿಂದ ಶಾಸಕರಾದವರು ಯಾರೂ ರೈತರ ಬಗ್ಗೆ ಆ ಟೈಪ್ ಮಾತಾಡೋಕ್ಕೆ ಸಾಧ್ಯ ಇಲ್ಲ. ಅದು ಅವತ್ತು ಆಮೇಲೆ ಮತ್ತೆ ಹಂಗೆ ಬೈದಾರ ಅಂದಿದ್ರೆ ಕಂಬಳಿಯವರು ಸುಮ್ಮನೆ ಕುಂದಿರ್ತಿದ್ದಿಲ್ಲ. ಕಂಬಳಿಯವ್ರಿಗೆ ಬೈದಾರ ಅನ್ನುವಂಥ ರೈತ, ಆ ರೈತಗ ಬೈದಾರ ಅನ್ನುವಂಥ ಭಾವನೆ ಇದನ್ನ ಮಿಸ್ಗೈಡ್ ಮಾಡತ್ತಾರೆ ರೈತರಿಗೆ. ಆ ರೈತಗ ಬೈದಾರಿದ್ರೆ ಆ ರೈತನ ಅವತ್ತು ಸುಮ್ಮನೆ ಕೊಡೋಕೆ ಸಾಧ್ಯ ಇದ್ದಿದ್ದಿಲ್ಲ. ಅವತ್ತು ಅವ್ರನ್ನ ಅವ್ರು ಅಲ್ಲಿ ನಡೆದಂಥ ಘಟನೆ ಅವ್ರನ್ನೂ ಕೇಳ್ಕೊಬೋದು.
ನಡೆಯುವಾಗ ಸ್ವಲ್ಪ ಮುಂದೆ ಅಂತರದೊಳಗೆ ನಾನಿದ್ದೆ. ಆದ್ರೆ ಆ ಘಟನೆಗಳು ಅಷ್ಟು ವಿಕೋಪಕ್ಕೆ ಹೋಗ್ಯದಂತ ಗೊತ್ತಾಗಿದ್ದೆ ನಮಗೆ ಮಾಧ್ಯಮದ ಮುಖಾಂತರ. ಮುಂದೆ ಅವ್ರ ಕಾರ್ ಹತ್ತಿ ಬರ್ಬೇಕಾದ್ರೆ ನಾನು ಮಾತಾಡಿಸಿದಾಗ ಅವರು ನನ್ನ ಮೇಲೆ ಸಿಟ್ಟಾಗ್ಯಾರ.
ಒಬ್ಬ ಶಾಸಕರು ನನ್ನ ಮೇಲೆ ಸಿಟ್ಟಾಗಿದೆ. ಅಂದ್ರೆ ನಾನು ಇಷ್ಟೆಲ್ಲ ಕೆಲಸ ಮಾಡೋದು ಅಂದರೆ ಇಮಿಡಿಯೇಟ್ ಆಗಿ ಏನು ಚೀಲಗಳ ಕಳುವಾಗು, ಜೊತೆಗೆ ತೂಕದಲ್ಲಿ ಅದಾವು, ಇಷ್ಟೆಲ್ಲ ಇದ್ದಾಗೂ ಸಹಿತವಾಗಿ ಇವತ್ತು ಪ್ರತಿಭಾ ಪ್ರತಿಭಟನಾ ನಿರತ ಟೆಂಟಿಗೆ ಒಂದು ಸರಿ ಅಲ್ಲ ಮೂರ್ನಾಲ್ಕು ಸರಿ ಭೇಟಿ ಕೊಟ್ಟು ಅವರಿಗೆ ಅದಕ್ಕೆ ನ್ಯಾಯ ಒದಗಿಸ್ಕೊಡ್ತೀನಿ ಅಂತ ಹೇಳ್ಕೊಂತ ಇದ್ದಾಗ್ಯೂ ಸಹಿತವಾಗಿ ಮನವಿಯನ್ನು ಸ್ವೀಕಾರ ಮಾಡಲಿಕ್ಕೆ ಬಂದಾಗ ಕೆಲವು ಅಂದರೆ ರೈತರಿಗೆ ಸಂಬಂಧಿಸಿದ ವಿಷಯಗಳನ್ನೇ ಕೇಳಿದ್ದಾರೆ ರೈತರು, ಇಲ್ಲ ಅಂತಲ್ಲ. ಕೆಲವರು ಯಾರೋ ಹೆಣ್ಮಕ್ಳು ಇಲ್ಲ, ನಮ್ಗೆ ನಾವು ಒಂದು ಅಡಿಗೆ ಒಂದು ಫ್ಯಾಕ್ಟ್ರಿ ಹಾಕಿಕೊಡ್ರಿ, ನಮ್ಮ ಮಕ್ಕಳು ಫ್ಯಾಕ್ಟ್ರಿ ಕೆಲ್ಸಕ್ಕೆ ಹೋಗ್ಬೇಕು ಅಂತ ಒಂದು ಬೇಡಿಕೆ ಇಟ್ರ. ಇನ್ನು.